187 ಕೋಟಿ ಅಕ್ರಮ ಪ್ರಕರಣ, ಅಕ್ರಮ ಖಾತೆಗಳಿಗೆ ಹಣ ವರ್ಗಾವಣೆ ಆಗಿದ್ದ ಪ್ರಕರಣದಲ್ಲಿ ಎಸ್ಐಟಿ, ಸಿಬಿಐ ಮತ್ತು ಇಡಿ ವಿಚಾರಣೆ ಮಾಡ್ತಾ ಇದೆ. ಇದರ ನಡುವೆ ನಾಗೇಂದ್ರ ಪತ್ನಿ ಮಂಜುಳಾ ಅವರನ್ನ ಇಡಿ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿದ್ದಾರೆ. ವಾಲ್ಮೀಕಿ ನಿಗಮದ ಅಕ್ರಮ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆ ಆಗಿದೆ. ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನಾಳೆಯ ತನಕ ಇಡಿ ಕಸ್ಟಡಿಯಲ್ಲಿರುವಂತಹ ನಾಗೇಂದ್ರ ಅವರನ್ನ ಇಡಿ ಅಧಿಕಾರಿಗಳು ವಿಚಾರಣೆ ಮಾಡ್ತಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲೇ ಇದೀಗ ನಾಗೇಂದ್ರ ಪತ್ನಿ ಮಂಜುಳಾ ಅವರು ವಶಕ್ಕೆ. ಡಾಲರ್ಸ್ ಕಾಲೋನಿಯ ರಾಮ್ಕಿ ವೈಭವ್ ಅಪಾರ್ಟ್ಮೆಂಟ್ನ ಪ್ಲಾಟ್ನಲ್ಲಿ ಇದ್ರು ಮಂಜುಳಾ. ಇವತ್ತು ಅವರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಯಾವಾಗ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು, ಈ ಸಂದರ್ಭದಲ್ಲಿ ಅವರ ಸಂಬಂಧಿಕರು, ಅವರ ಪತ್ನಿ ಎಲ್ಲರನ್ನೂ ಕೂಡ ಇಡಿ ಅಧಿಕಾರಿಗಳು ಈ ಹಿಂದೆ ವಿಚಾರಣೆಯನ್ನ ಮಾಡಿದ್ರು. ಈ ವಿಚಾರಣೆ ಆದ ನಂತರ ಬಿ ನಾಗೇಂದ್ರ ಅವರನ್ನ ತಮ್ಮ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಮಾಡ್ತಿದ್ದಾರೆ. ಇದೀಗ ಮಂಜುಳಾ ಕೂಡ ವಶಕ್ಕೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಡಾಲರ್ಸ್ ಕಾಲೋನಿಯ ಅವರ ಅಪಾರ್ಟ್ಮೆಂಟ್ ನಿಂದ ಇಡಿ ಅಧಿಕಾರಿಗಳು ಮಂಜುಳಾ ಅವರನ್ನ ಕರೆದುಕೊಂಡು ಹೋಗ್ತಾ ಇರುವಂತ ದೃಶ್ಯ ಇದು. ಆ ಕಾರ್ನಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಬಿ ನಾಗೇಂದ್ರ ಪತ್ನಿ ಮಂಜುಳಾ ವಶಕ್ಕೆ. ಈ ಪ್ರಕರಣದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ನೆಕ್ಕುಂಟಿ ನಾಗರಾಜ್ ಇರ್ಬೋದು, ನಾಗರಾಜ್ ರಾವ್ ಇರ್ಬೋದು, ಬಸನಗೌಡ ದದ್ದಲಾಗಿರ್ಬೋದು, ಇವರೆಲ್ಲರೂ ಕೂಡ ಹಣವನ್ನ ಹೇಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ತಮ್ಮ ತಮ್ಮ ಸಂಬಂಧಿಕರು, ತಮ್ಮ ತಮ್ಮ ಆಪ್ತ ಕಾರ್ಯದರ್ಶಿಗಳು, ದೂರದ ಸಂಬಂಧಿಕರು, ಹೀಗೆ ತಮಗೆ ಯಾರು ಬೇಕಾಗಿರ್ತಾರೋ ಅವರೆಲ್ಲರಿಗೂ ಕೂಡ ಅವರ ಖಾತೆಗಳಿಗೆ ಅಕ್ರಮವಾಗಿ ಹಣವನ್ನ ಟ್ರಾನ್ಸ್ಫರ್ ಮಾಡಿ ಆ ಹಣವನ್ನ ಕಮಿಷನ್ ಆಧಾರದ ಮೇಲೆ ವಾಪಸ್ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಇಡಿ ಅಧಿಕಾರಿಗಳು ಈಗ ಮಾಡ್ತಾ ಇರುವಂತಹ ತನಿಖಾ ಸಂದರ್ಭದಲ್ಲಿ ಬರ್ತಾ ಇರುವಂತಹ ಮಾಹಿತಿ. ಇದರಲ್ಲೂ ಕೂಡ ಇವರ ಪತ್ನಿಯ ಖಾತೆಗಳಿಗೆ ಹಣ ಏನಾದರೂ ಜಮೆ ಆಗಿದೆಯೋ, ಅವರಿಂದ ಯಾರಾದ್ರೂ ಹಣ ಟ್ರಾನ್ಸ್ಫರ್ ಆಗಿದೆಯೋ ಇತ್ಯಾದಿ ಇತ್ಯಾದಿ ಎಲ್ಲವೂ ಕೂಡ ಪ್ರಶ್ನೆ ಇದೆ. ಹೀಗಾಗಿ ಇವರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇವರೇ ಮಂಜುಳಾ. ರಾಮ್ಕಿ ವೈಭವ್ ಅಪಾರ್ಟ್ನ ಪ್ಲಾಟ್ನಿಂದ ಅವರನ್ನ ಕರೆದುಕೊಂಡು ಹೋಗಿದ್ದಾರೆ ಇಡಿ ಅಧಿಕಾರಿಗಳು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇಡಿ ಅಧಿಕಾರಿಗಳು ಕರೆದುಕೊಂಡು ಹೋಗಿದ್ದಾರೆ. ವಿಚಾರಣೆ ಮಾಡ್ತಾರೆ ಇಡಿ ಕಚೇರಿಯಲ್ಲಿ. ನಿನ್ನೆ ಅಷ್ಟೇ ನಾಗೇಂದ್ರ ಆಪ್ತರನ್ನ ವಿಚಾರಣೆ ಮಾಡಿತ್ತು ಇಡಿ ತಂಡ. ಇವತ್ತು ಸ್ವತಃ ಅವರ ಪತ್ನಿಯನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ.
ಎಸ್, ಡಾಲರ್ಸ್ ಕಾಲೋನಿಯ ರಾಮ್ಕಿ ವೈಭವ್ ಅಪಾರ್ಟ್ಮೆಂಟ್ ನಿಂದ ನಾಗೇಂದ್ರ ಪತ್ನಿ ಮಂಜುಳಾ ಅವರನ್ನ ED ಅಧಿಕಾರಿಗಳು ಕರೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯವನ್ನು ಗಮನಿಸ್ತಾ ಇದ್ದೀರಿ. ಈ ಪ್ರಕರಣ SIT ತನಿಖೆ ಇದ್ದಾಗ ಅಧಿಕಾರಿಗಳನ್ನ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ಮಾಡ್ತಾ ಇದ್ರು. ಯಾವಾಗ ED enter ಆಯ್ತು ಈ ಪ್ರಕರಣಕ್ಕೆ, ಆಗ ನಾಗೇಂದ್ರ ಅವರ ಆಪ್ತ ಸಹಾಯಕರಾದಂತಹ ಹರೀಶ್ ಆಗಿರ್ಬೋದು, ನೆಕ್ಕುಂಟಿ ನಾಗರಾಜ್ ಆಗಿರ್ಬೋದು, ಇವರೆಲ್ಲರನ್ನ ವಿಚಾರಣೆ ಮಾಡಿದಾಗ ಮತ್ತು ಅಧಿಕಾರಿಗಳನ್ನು ಕೂಡ ವಿಚಾರಣೆ ಮಾಡಿದಾಗ ಅವರು ಹೇಳಿದ್ದು ನಾಗೇಂದ್ರ ಅವರ ಒತ್ತಡ ಇತ್ತು ನಮ್ಮ ಮೇಲೆ ಅಂತ. ಆಗ ನಾಗೇಂದ್ರ ಒಳಗಡೆ ಆದ್ರು. ಈಗ ನಿನ್ನೆ ಮತ್ತೆ ಈ ಹರೀಶ್ ಅನ್ನೋ ವ್ಯಕ್ತಿ ಆಗಿರ್ಬೋದು, ಈ ಪ್ರಕರಣದಲ್ಲಿ ಈಗಾಗಲೇ ಬಂಧನಕ್ಕೊಳಗಾಗಿರುವಂತಹ, ಕಸ್ಟಡಿಗೆ ತೆಗೆದುಕೊಂಡಿರುವಂತಹ ಎಲ್ಲ ವ್ಯಕ್ತಿಗಳನ್ನ ಮತ್ತೊಮ್ಮೆ ವಿಚಾರಣೆ ಮಾಡಿದಾಗ ಅವರು ಮತ್ತೊಂದಿಷ್ಟು ವಿಚಾರಗಳನ್ನ, ಮತ್ತೊಂದಿಷ್ಟು ಹೆಸರುಗಳನ್ನ ಬಾಯ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಇದೀಗ ಮಂಜುಳಾ ಅವರನ್ನ ವಶಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ವಿಚಾರಣೆ ಮಾಡ್ತಾರೆ ಹಣಕಾಸು ವಿಚಾರಣೆ ಬಗ್ಗೆ.